ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನೆಂದರೆ, ಆರೋಗ್ಯವೇ ಭಾಗ್ಯ ಎಂದು ನಾವು ನಂಬಿದ್ದೇವೆ. ಆರೋಗ್ಯ ಇಲ್ಲ ಅಂದರೆ ನಮಗೆ ಎಷ್ಟು ಸಂಪತ್ತೇ ಇರಲಿ, ಎಷ್ಟೇ ಇರಲಿ, ನಮಗೆ ನೆಮ್ಮದಿ ಇರುವುದಿಲ್ಲ. ಆದ್ದರಿಂದ ನಮಗೆ ಮುಖ್ಯವಾಗಿ ನಾವು ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಇವತ್ತು ಹೇಳೋದು ಏನಂದ್ರೆ, ಇವತ್ತಿನ ಮಾತಾಡೋದು ಯಾವುದರ ಬಗ್ಗೆ ಅಂದರೆ, ಒಂದು, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲರೂ ಸಹಜವಾಗಿ ಬ್ರಷ್ ಮಾಡ್ತೇವೆ. ಆ ಬ್ರಷ್ ಮಾಡಿದ ನಂತರ ಕೆಲವರಲ್ಲಿ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ. ಅದು ಮುಖ್ಯವಾಗಿ ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಕಾರಣ ಏನೆಂದರೆ ನಾವು ಬಳಸುವ ಟೂತ್ಪೇಸ್ಟ್ಗಳು. ಯಾವುದಾದ್ರೂ ಒಂದು ಟೂತ್ಪೇಸ್ಟನ್ನು ಬಳಸಿ ನಾವು ಬ್ರಷ್ ಮಾಡಿರ್ತೇವೆ. ಬ್ರಷ್ ಆದ ಸ್ವಲ್ಪ ಹೊತ್ತು ನಂತರ ನಮಗೆ ಹೊಟ್ಟೆ ನೋವು ಬರುತ್ತೆ. ಯಾಕೆ ಅಂದರೆ ಅದರಲ್ಲಿ ಬಳಸಿರ್ತಕ್ಕಂಥ ಕೆಮಿಕಲ್ ಕಾರಣದಿಂದ. ಅದರಲ್ಲಿ ಮುಖ್ಯವಾಗಿ ಬಳಸಿರ್ತಕ್ಕಂಥ ಕೆಮಿಕಲ್ ನಮಗೆ ಹೊಟ್ಟೆ ನೋವಿಗೆ ಕಾರಣ. ಅದು ಯಾವುದೆಂದರೆ ಸೋಡಿಯಂ ಲಾರೆಲ್ ಸಲ್ಫೇಟ್ ಅಂತ. ಈ ಸೋಡಿಯಂ ಲಾರೆಲ್ ಸಲ್ಫೇಟ್ ಏನಕ್ಕೆ ಬಳಸ್ತಾರೆ ಅಂದರೆ ಕ್ಲೀನಿಂಗ್ ಮತ್ತು ಫೋಮಿಂಗ್ ಬರಲಿ ಪೇಸ್ಟಲ್ಲಿ ಅಂತ ಬಳಸಿರ್ತಾರೆ. ಕ್ಲೀನಿಂಗ್ ಏಜೆಂಟ್ ಆಗಿ ಮತ್ತು ಅದು ಫೋಮಿಂಗ್ ಕೊಡುತ್ತೆ, ಅದರಿಂದ ಅದನ್ನು ಬಳಸಿರ್ತಾರೆ ಆ ಕೆಮಿಕಲ್, ಸೋಡಿಯಂ ಲಾರೆಲ್ ಸಲ್ಫೇಟ್ ಅನ್ನೋ ಕೆಮಿಕಲನ್ನು. ಆ ಕೆಮಿಕಲ್ ನಾವು ಬ್ರಷ್ ಮಾಡುವಾಗ ಅಪ್ಪಿ ತಪ್ಪಿ ನಮ್ಮ ಬಾಯಿಯಿಂದ ಹೊಟ್ಟೆ ಒಳಗಡೆ ಹೋಗಿಬಿಟ್ರೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ. ಮತ್ತು ಮಕ್ಕಳಲ್ಲಿ ಅದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಬ್ರಷ್ ಮಾಡುವಾಗ ಅವರು ಆ ಟೂತ್ ಪೇಸ್ಟಲ್ಲಿ ಆರ್ಟಿಫಿಷಿಯಲ್ ಸ್ವೀಟ್ನರ್ ಸಹ ಇರೋದ್ರಿಂದ ಸ್ವೀಟ್ ಸ್ವೀಟ್ ಆಗಿರುತ್ತೆ ಪೇಸ್ಟು. ಅದಕ್ಕೆ ಅವರು ಏನು ಮಾಡ್ತಾರೆ, ಅದನ್ನು ಸ್ವಲ್ಪ ನುಂಗ್ಬಿಡ್ತಾರೆ ಹಲ್ಲುಜ್ಜುವಾಗ. ಅದರಿಂದ ಮಕ್ಕಳಲ್ಲಿ ಈ ಹೊಟ್ಟೆ ನೋವು ಸಹಜವಾಗಿ ಕಾಣಿಸ್ತಾ ಇರುತ್ತೆ. ಕಾರಣ ಏನೆಂದು ಯಾರಿಗೂ ಗೊತ್ತಿರಲ್ಲ. ಆದರೆ ಅದಕ್ಕೆ ಕಾರಣ, ಮುಖ್ಯವಾಗಿ ಕಾರಣ ಈ ಸೋಡಿಯಂ ಲಾರೆಲ್ ಸಲ್ಫೇಟ್ ಅನ್ನೋ ಕೆಮಿಕಲ್. ಆದ್ರಿಂದ ನಾವು ಏನ್ ಮಾಡಬೇಕು ಅಂದ್ರೆ, ಈ ಸೋಡಿಯಂ ಲಾರೆಲ್ ಸಲ್ಫೇಟ್ ಇಲ್ಲದೆ ಇರ್ತಕ್ಕಂಥ ಟೂತ್ ಪೇಸ್ಟ್ಗಳನ್ನ ನೋಡಿ ಬಳಸುವುದು ಉತ್ತಮ. ಮತ್ತೆ ಈ ಸೋಡಿಯಂ ಲಾರೆಲ್ ಸಲ್ಫೇಟ್ ಬರೀ ಪೇಸ್ಟಲ್ಲೇ ಯೂಸ್ ಮಾಡಿರ್ತಾರ, ಹಾಕಿರ್ತಾರ, ಇಲ್ಲ ಬೇರೆ ಯಾವ್ದ್ರಲ್ಲಾದ್ರೂ ಹಾಕಿರ್ತಾರ ಅಂದ್ರೆ ಬೇರೆದ್ರಲ್ಲೂ ಇರುತ್ತೆ. ಅದು ಯಾವ್ದಂದ್ರೆ ಒಂದು ಶಾಂಪೂಗಳಲ್ಲಿ, ಸೋಪುಗಳಲ್ಲಿ ಮತ್ತೆ ಬಾಡಿ ವಾಶಸ್ ಅಲ್ಲೂ ಸಹ ಈ ಸೋಡಿಯಂ ಲಾರೆಲ್ ಸಲ್ಫೇಟ್ ಅನ್ನು ಬಳಸಿರ್ತಾರೆ ಕ್ಲೀನಿಂಗ್ ಆಗಿ ಮತ್ತು ಫೋಮಿಂಗ್ ಪರ್ಪಸ್ಗೆ. ಆ ಈ ಸೋಡಿಯಂ ಲಾರೆಲ್ ಸಲ್ಫೇಟ್ ಇರ್ತಕ್ಕಂಥ ಬಾಡಿ ವಾಶಸ್, ಸೋಪ್ಸು ಮತ್ತು ಶಾಂಪೂಗಳು ಯೂಸ್ ಮಾಡೋದ್ರಿಂದ ನಮಗೆ ಸ್ಕಿನ್ ಇರಿಟೇಷನ್ನು, ಸ್ಕಿನ್ ಅಲರ್ಜಿನೂ ಸಹ ಬರುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಆದಷ್ಟು ನಾವು ಆಯುರ್ವೇದ ವಸ್ತುಗಳನ್ನು ಬಳಸೋದು ಒಳ್ಳೆಯದು. ಇಲ್ಲ ಈ ಸೋಡಿಯಂ ಲಾರಿಲ್ ಸಲ್ಫೇಟ್ ಇಲ್ಲದೆ ಇರ್ತಕ್ಕಂಥ ಟೂತ್ ಪೇಸ್ಟ್ಗಳು, ಸೋಪುಗಳು ಬಳಸೋದು ಒಳ್ಳೆಯದು. ನಾವು ತಿಳಿದಿರೋ ಹಾಗೆ ಹಿಂದಿನ ಕಾಲದಲ್ಲಿ ಹಲ್ಲು ಉಜ್ಜೋದಕ್ಕೆ ಇಜ್ಜಲನ್ನು ಮತ್ತು ಬೇವಿನ ಕಡ್ಡಿಯನ್ನು ಬಳಸ್ತಿದ್ರು. ಅದು ಯಾವುದೇ ರೀತಿ ಹಾನಿಕರ ಇಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದೇ. ಆದಷ್ಟು ನಾವು ಆ ಥರ ಬಳಸೋದು ಒಳ್ಳೆಯದು. ಆದರೆ ನಮ್ಮ ಈಗಿನ ಕಾಲದಲ್ಲಿ ನಾವು ಅದನ್ನು ಬಳಸೋದು ಕಷ್ಟವಾದ ಮಾತು. ಅದರಿಂದ ನಾವು ಈ ಸೋಡಿಯಂ ಲಾರಿಲ್ ಸಲ್ಫೇಟ್ ಇಲ್ಲದೆ ಇರ್ತಕ್ಕಂಥ ವಸ್ತುಗಳ ಬಳಕೆ ಬಹಳ ಒಳ್ಳೆಯದು. ಈ ಸೋಡಿಯಂ ಲಾರೇಟ್ ಎಷ್ಟು ಆರೋಗ್ಯಕ್ಕೆ ಸಮಸ್ಯೆ ಉಂಟು ಮಾಡುತ್ತದೆ ಅಂದರೆ, ಅದು ದಿನೇ ದಿನೇ ನಮ್ಮ ಹೊಟ್ಟೆ ಒಳಗಡೆ ಸೇರಿ ಒಂದಲ್ಲ ಒಂದು ದಿನ ಹೊಟ್ಟೆಯ ಹೆಚ್ಚಿನ ಸಮಸ್ಯೆಗಳು ಕಾಣಿಸೋದ್ರಲ್ಲಿ ಆಶ್ಚರ್ಯವೇನಿಲ್ಲ. ಆದ್ದರಿಂದ ನಾವು ಆದಷ್ಟು ಆ ಕೆಮಿಕಲ್ ಇರ್ತಕ್ಕಂಥ ವಸ್ತುಗಳನ್ನು ಬಿಡುವುದೇ ಒಳ್ಳೆಯದು.